Guys, welcome back to our channel. ಇವತ್ತ ಶುಕ್ರವಾರ ಶ್ರಾವಣದ ಲಾಸ್ಟ್ ಪೂಜೆ ಐತ್ರಿ. ಅದಕ್ಕ ಪೂಜೆ ಇದ್ದಕ್ಕ ಇದ್ದಿದ್ದಕ್ಕ ಅಡ್ಗೆದು ಮಾಡಾತೇವಿ. ಇವತ್ತಿನ ವಿಡಿಯೋದಾಗ ಏನೇನ್ ಆಗ್ತೈತಿ ನೋಡೋಣ ಬರ್ರಿ. ಇಲ್ಲಿ ಭೂಮಿಕಾದ ತಡೀರಿ.
Hi guys.
Mummy hi.
ಏನ್ ಮಾಡತ್ತಿ ಆಂಟಿ?
ಉಳ್ಳಾಗಡ್ಡಿ ಹೆಚ್ಚಾಕತ್ತೇನಿ,
ಏನ್ ಮಾಡಾಕ?
ಬದ್ನಿಕಾಯಿ ಕಟ್ಟಿನ ಸಾರು ಅದಕ್ಕ ಮತ್ತ ಹೋಳ್ಗೆ ಮಾಡೋದು.
ಹ್ಮ್ ಹಾಂ, ಪೂಜೆ ಏನು ಸಂಜೆಗೆ ಆಂಟಿ?
ನಾನು ಬದ್ನಿಕಾಯಿ ತೊಗೊಂಬರ ಹೋಗು.
ಹಾಂ, ತೊಗೊಂಬರ್ತೇನೆ ಆಂಟಿ.
ತಗೊಂಡ್
ತರುವಂಗಿಲ್ಲ ಇವತ್ಕಿ.
ಇಲ್ಲ, ಹೌದು, ಬ್ಯಾರೆ ಖರೆ.
ಇವು ಬ್ಯಾರೆನ ಅದಾವ.
ಯಾವ್ದು ಚಲೋ ಆಗಿತ್ತು ಮಮ್ಮಿ ಪಲಾವ್.
ಹ್ಮ್.
ಇವತ್ತು ಪಲಾವ್ ಚಲೋ ಆಗಿತ್ತಿಲ್ಲ?
ಹಾಂ, ಚಲೋ ಆಗಿತ್ತು.
ಗೀತಾ ಅಂದ್ಲ ಆಂಟಿ ಪಲಾವ್ ಚಲೋ ಆಗಿತ್ತು.
ಹ್ಮ್ ಅದನ್ನ ಅಂತ ಅದಕ್ಕಿನ
ಅವಾಗ ಮಾಡ್ಬೇಕಿತ್ತು ನೋಡಿ ಆಂಟಿ, ನಾವು ಲಾಗ್ ಪಲಾವ್ ಮಾಡೋದು.
ಇದನ್ನ ಕಟ್ ಮಾಡು, cut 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 cut.
ಆದ್ರೆ ಚಲೋ ಆಗಿತ್ತು ಅದು ಅದಕ್ಕೆ.
ಬದ್ನಿಕಾಯಿ ಹಸಿ ಖಾರ ಹಾಕೋದ ಕಟ್ಟಿನ ಸಾರಿಗೆ?
ಹ್ಮ್. ಅದಕ್ಕೆ ಹಾಕೇನಿ, ಹಸಿ ಖಾರನೇ ಹಾಕೇನಿ.
ಹಾ, ಒಣ ಹಸಿ ಖಾರನ ಹಾಕಿ.
ಹ್ಮ್.
ಮಾಡಿದಿ ಆಂಟಿ ಅಮ್ಮ?
ಬದ್ನಿಕಾಯಿಗೆ ಇಲ್ಲ, ಹಂಗ ಖಾರ ಹಾಕಿ ಇದನ್ ಮಾಡಿಟ್ಟೇನಿ, ಮಸಾಲೆ ಹಾಕ್ಬೇಕಲ್ಲ ಅದಕ್ಕೆ.
ಇಲ್ಲ ಇಲ್ಲ,
ಹಾಂ.
ನಮ್ದು ಹಸಿ ಖಾರ ಫೇಮಸ್ ಇಲ್ಲಿ ಉತ್ತರ ಕರ್ನಾಟಕ ಸ್ಪೆಷಲ್ ಅದು, ಬರೀ ಹಸಿ ಖಾರ.
ಹಸಿ ಖಾರ.
ಭೂಮಿ ಏನ್ರ ಮಾಡಿ ಕೆಲಸ.
ಹ್ಞೂ ಆಂಟಿ, ಅದಕ್ಕೆ ಕೇಳಿದ್ದೆ ನಾನು ನಿನಗೆ, ಏನಾರ ಹೆಲ್ಪ್ ಮಾಡಲಿನ ಅಂತ.
ಇದಕ್ಕೆ ಖಾರ ರುಬ್ಬೇಕಲ್ಲ, ಆ ಮಸಾಲೆ ತಗೋ. ವಡಿ
ಎದಕ್ಕ?
ಎದರ್ದಮ್ಮ?
ವಡಿ ಹಿಟ್ಟಿಗೆ.
ವಡಿಗೆ ಮೆಣಸಿನ್ಕಾಯಿ ಅದು ತೊಗೊಂಬರೋ ಫ್ರಿಜ್ದಂದು.
ಹಾಂ, ನೋಡ್ರಿ ನಮ್ಮ ಆಂಟಿ ಬದ್ನಿಕಾಯಿ ಪಲ್ಯ ಮಾಡತ್ತ.
ಬದ್ನಿಕಾಯಿ ಪಲ್ಯ.
ಹಾಂ ಆಂಟಿ,
ಏನು ಮಾಡತ್ತಿ?
ಇದು ಅಮ್ಮ ಮಿಕ್ಸರ್ಗೆ ಹಾಕಂದ ಆಂಟಿ, ಖಾರ ಹಾಕಾಕತ್ತೇನ.
ಎದಕ್ಕ?
ಇದು ವಡಿ ಮಾಡಾಕೇನ ಇರ್ಬೋದು.
ನಮ್ಮ ಮಮ್ಮಿ ಏನೋ ಬಾಯಾಡ್ಸಾತಾಳ್ರಿ.
ಏಲಕ್ಕಿ,
ಯಾಲಕ್ಕಿ ಏನು ಹಾಕಿದಿ ಮಮ್ಮಿ ಇದಕ್ಕ?
ಅಮ್ಮ ಇಲ್ಲಿ.
ಜೀರಿಗೆ.
ಜೀರಿಗೆ, ಮೆಣಸಿನ್ಕಾಯಿ ಏನವ
ಹಾಂ, ಮೆಣಸಿನ್ಕಾಯಿ.
ಹ್ಮ್. ಏ, ಮುರಿದು ಹಾಕವೆ.
ಮುರ್ದ.
ಅಮ್ಮ ಭಾಳ ಆಗೋದಿಲ್ಲ ಇವ.
ಇವು ನೋಡ್ರಿ,
ಇಲ್ಲ ಹಾಕು.
ಇಂತಿಂತ ದೊಡ್ಡ ಮೆಣಸಿನ್ಕಾಯಿ ಅದಾವ. ಇಷ್ಟು ಸಣ್ಣ ಮಿಕ್ಸರ್ದಾಗ ಹಂಗ ಹಾಕತ್ತಾಳ್ರಿ. ಇಷ್ಟು ಶಾಣೆ ಅದಾಳ ನಮ್ಮ ಅಕ್ಕನ ಮಗಳು.
ಹ್ಮ್
ಬಾರಿ ತುಂಬ್ತೈತನ.
ಇಲ್ಲ ಹಾಕು.
ಮುರಿದ್ ಹಾಕಿ ಏನಾಗೋಲ್ಲ.
ಉಪ್ಪು ಹಾಕಿದ್ರೆ ಇದಾಗ್ತೈತದ ಒಂದ್ಸತಿ. ಈಗ ಇಷ್ಟು ಒಮ್ಮಕ್ಳು ಹೆಂಗ ಹಾಕೋದಮ್ಮ?
ಏ ಆಗ್ತೈತೆ ಹಾಕ್ಲೆ.
ಅಮ್ಮ ನಂಗೆ ಗೊತ್ತ ನಂಗೆ ಗೊತ್ತಿರ್ಲಿಲ್ಲಮ್ಮ ಅಂಟಿನ.
ಅಯ್ಯ ಗೊತ್ತಿಲ್ಲ, ಇರ್ಲಿ ಬಿಡ, ಮುಗೀತು.
ನಮ್ಮ ಬೆಳ್ಳುಳ್ಳಿ ಹಾಕು.
ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಜೀರಿಗೆ,
ಉಪ್ಪು.
ಉಪ್ಪು ಇಷ್ಟ ಹಾಕಿ ಮಿಕ್ಸರ್ಗೆ ಹಾಕೋದ್ರಿ.
ಆಮೇಲೆ
ನಮ್ಮ ಮಮ್ಮಿ ವಡಿ ಹಿಟ್ಟ ನಾದಿಟ್ಟಾಳ್ರಿ. ಈಗ ಅದಕ್ಕೆಲ್ಲ ಮಸಾಲೆ ಹಾಕಿ ಮತ್ತದನ್ನ ನೆನೆ ಇಡ್ಬೇಕು ನಮ್ಮ ಮಮ್ಮಿ.
ಹ್ಞೂ ಮತ್ತೊಂದು ಮಸಾಲೆದು ಖಾರ ಅದು ಹಾಕಿಂದ ಒಂದು ಹತ್ತು ಹದಿನೈದು ನಿಮಿಷ ಬಿಡ್ಬೇಕು ಅದನ್ನು.
ಹ್ಞೂ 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 ಇದ್ರ ಇದು ಎತ್ತರದ ಹಿಟ್ಟಿದು.
ಇದು ಗೋಧಿ ಹಿಟ್ಟು ಅಂದ್ರೆ ಅದು ವಡಿಗೆ ಅಂತೇಳೇನ ಅದಕ್ಕೆ ಎಲ್ಲ ಉದ್ದಿನಬೇಳೆ, ಮೆಣಸ್ಕಾಳು, ಜೀರಿಗೆ, ಅದು ಕಡ್ಲಿಬ್ಯಾಳಿ, ಗೋಧಿ ಇವನ್ನೆಲ್ಲ ಮಿಕ್ಸ್ ಇದನ್ನ ಗಿರ್ಣಿಗೆ ಹಾಕಿಸ್ಕೊಂಬಂದಿರ್ತೈತಿ.
ಹ್ಞೂ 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 ಹ್ಞೂ
ಅದು ನಾವು ಎಷ್ಟು ದಿನ ಇಟ್ಟರು ಹಿಟ್ಟೇನು ಕೆಡಂಗಿಲ್ಲ.
ಇದಕ್ಕೆ ಈಗ ನೀ ಏನೇನು ಹಾಕಿ ರುಬ್ಬಿ ಅಂದ್ರ ನಾದಿ ರುಬ್ಬಿ ಅನ್ನತೇನೆ ನೋಡ್ದ ನಾನು.
ಅದಕ್ಕೆ ಸ್ವಲ್ಪ ತಿನ್ನೋ ಸೋಡಾ, ಒಂದಿಟ್ಟು ಅಡ್ಗೆ ಹಾಕೋ ಸಕ್ರೆ, ಆಮೇಲೆ ಅಜ್ವಾಯಿನ ಅಷ್ಟೇ ಹಾಕಿ ನಾದಿಟ್ಟೇನಿ.
ಹ್ಞೂ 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 ಈಗ ಇದಕ್ಕೆ
ಸ್ವಲ್ಪ ಕರಿಬೇವು ಕಟ್ ಮಾಡಿ ಹಾಕ್ಬೇಕಾ,
ಹ್ಞೂ
ಸ್ವಲ್ಪ ಕೊತ್ತಂಬರಿ,
ಕೊತ್ತಂಬರಿ ತೊಳ್ಕೊಡು ಭೂಮಿಕಾ. ಭೂಮಿ
ಅಮ್ಮ ಇಷ್ಟ ಇನ್ನು ಸ್ವಲ್ಪ ಬಾ.
ಇನ್ನೊಂಚೂರು ಹಾಕು. ಹ್ಞೂ ಅದು ತೊಳೆದು ಕಟ್ ಮಾಡ.
ಈಗ ಮಿಕ್ಸರ್ಕ ಹಾಕಾಕ್ರಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು, ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಹಾಕಿತ್ರಿ ಇದಕ್ಕೆ.
ಜೀರಿಗೆ.
ಅದನ್ನು ಎಷ್ಟು ಬೇಕಷ್ಟ ಇದ್ರೊಳಗೆ ಹಾಕೋದ್ರಿ.
ಹ್ಞೂ
ಅಮ್ಮ ಕಟ್ ಮಾಡೋದು ಇದನ್ನ.
ಹ್ಞೂ ಹ್ಞೂ ಕಟ್ ಮಾಡಿ ಹಾಕು.
ಇಲ್ಲಿ ನಮ್ದು ಇನ್ನೊಂದು ಹುಡುಗಿ ಬಂತು ನೋಡ್ರಿ.
ಇದಕ್ಕೆ
ಅನ್ ಬಾ,
ಬರ್ಲ ಆಂಟಿ ಅಂತ.
ಹಾಯ್ ಅನ್ನ ಮೂಕನ.
ಹಾಯ್. ಸ್ವಲ್ಪ ಅರಿಶಿನ ಹಾಕು.
ಕಟ್ ಮಾಡ್ತೀನಿ ತಡಿ.
ಕೊತ್ತಂಬರಿ ಆಮೇಲೆ ಸ್ವಲ್ಪ ಅರಿಶಿನ ಇಷ್ಟಾನ. ಉಪ್ಪು ಹಾಕೋದ್ನ ಇದಕ್ಕಿಲ್ಲ?
ಉಪ್ಪು ಖಾರದೊಳಗು ಹಾಕೈತೆ, ಮೊದಲೇ ಹಿಟ್ಟು ನಾದ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕೈತೆ.
ಉಪ್ಪು ಹಾಕಿ
ಹಾಂ, ಈಗ
ಅರ್ಶಿನ.
ಹ್ಞೂ ಸ್ವಲ್ಪ ಅರಿಶಿನ ಹಾಕೋದು.
ಇದನ್ನ ಮಿಕ್ಸ್ ಮಾಡೋದನ್ನ.
ನಾನಾದರೆ ಪ್ರಧಾನಿ.
ಮೊದ್ಲ ಹಿಟ್ನ್ಯಾಗ ಸ್ವಲ್ಪ ಅರ್ಶಿನ ಹಾಕೇನಿ, ಈಗ ಒಂಚೂರು ಹಾಕೋದು.
ಈಕಿ ಕೆಲ್ಸಕ್ಕೆ ಹೋಗ್ಯಾಳ್ರಿ, ಈಗ ಬಂದ್ಲರಿ ಈಕಿ.
ಸುನಿಧಿ ಚವಾನ್ ಹಾಡತ್ತಾವಡ.
ಸುನಿಧಿ ಚೌಹಾಣ್ ರೀ, ಏನೋ ಹಾಡು ಅನ್ನತಾಳ್ರಿ.
ಒಂಟಿ ನಾ ಒಂದು ಸಾಂಗ್ ರೆಕಾರ್ಡ್ ಮಾಡೇನಂತಿ, ನನಗೆ ಕಳಿಸ್ಬೇಕ. ಒನ್ ಒನ್
ಯಾವ ಸಾಂಗ್ ಮಾಡಿ ಹೇಳ?
ಅಚ್ಚಾ ಚಲ್ತಾವು.
ಈಕಿ ಸುನಿಧಿ ಚೌಹಾಣ್ ರೀ, ಈಕಿ ಶ್ರೇಯಾ ಘೋಷಾಲ್ ರೀ.
ಆಂಟಿ.
ನನಗೆ ಕಳಿಸ್ಬೇಕಂತ ಮಾಡಿದ್ನಿ.
ಹಾಂ, ಇದನ್ನ ಹಿಂಗೆ ಕಲ್ಸೋದ್ರಿ.
ನಾನು ನೀ ಬೈತಿ ಅಂತ ಸುಮ್ಮ ರೆಕಾರ್ಡ್ ಮಾಡಿ.
ಅಂದ್ರೆ ನೀ ಹಾಡಿ.
ಹ್ಮ್
ಹಾಂ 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 ಹಾಡು.
ಹಂಗಿತ್ತು ನೋಡ್ರಿ ಹಿಟ್ಟು ಗಟ್ಟಿಯಾಗಿ ಅದನ್ನ ಈ ಹದಕ್ಕೆ ಬರೋ ಅಷ್ಟು ಮಿಕ್ಸ್ ಮಾಡ್ಕೋಬೇಕನ.
ಈ
ನಾದ್ಕೊಳ್ಳೋದು ಏನಂತ ಮಾಡ್ಕೊಳ್ಳೋದು.
ಇಷ್ಟ ಇಷ್ಟ ಅದ ಬರೋಂಗ ನೀರು ಹಾಕಿ ಕಲಸಿಡೋದು ಇದನ್ನ ಮತ್ತೆ.
ಹ್ಞೂ ಹ್ಞೂ ಇಲ್ಲಿ ನೋಡ್ರಿ ಹೆಂಗೆ ನೋಡತ್ತ ವಡಿ ಈಗ ತಿನ್ನೋರಂಗೆ.
ಇದು ಏನಿಲ್ಲ ಅಂದ್ರೂ ಒಂದು ತಾಸು ಇಟ್ಟರೆ ಚಲೋ ಆಕೈತಿ ಮತ್ತೆ.
ಒಂದು ತಾಸು ಇಟ್ರೆ ಚಲೋ ಆಕ್ಕತಿ ಅಂತ ನೋಡ್ರಿ. ಹೌದಾ ಭೂಮಿಕಾ?
ಆಂಟಿ ನೋಡ್ರಿ, ನಮ್ಮಮ್ಮ
ಎಷ್ಟು ಸರಿ ಅಂತ.
ಹೋಳ್ಗೆ ಮಾಡತ್ತಾಳ. ಅಮ್ಮ, ಹೋಳ್ಗೆ ಮಾಡಿದ್ರೆ ಮುಗೀತಾ?
ಇಲ್ಲ, ಇನ್ನೂ ಇದು ಮಾಡ್ಬೇಕಲ್ಲ, ವಡಿ ಮಾಡ್ಬೇಕ, ಆಮೇಲೆ ಸಂಡಿಗೆ, ಹಪ್ಪಳ, ಬೆಲ್ಲ ಹಾಲು.
ಹಾಂ, ವಡಿ. ಹ್ಞೂ. ಹಾಂ ಹಾಂ. ಹ್ಞೂ.
ಈ ಸೈಡ್ ಅಷ್ಟೇ ಹೋಳ್ಗೆ ಕೂಡ ಬೆಲ್ಲದ ಹಾಲು ತಿಂತಾರ.
ಹ್ಞೂ.
ಬಿಳಿ ಹಾಲು ಇದು ಮಾಡ್ತಾರ ಖರೆ, ಈ ಕಡೆ ಎಲ್ಲ ಬೆಲ್ಲದ ಹಾಲು ಇಷ್ಟಪಡ್ತಾರೆ.
ಹ್ಞೂ. ಬೆಲ್ಲ. ಹಾಂ. ಆಂಟಿ, ದೇವ್ರ ಸಾಮಾನು ತೊಳತಿ.
ಹ್ಮ್.
ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಳತ್ತಾಳ. ಅಮ್ಮ, ಉಡಿದ್ ಮಾಡಿ ಉಡಿದು ಮಾಡ್ಕೊಂಡಿದ್ದನ್ನು ಬಳತ್ತ
ಇಲ್ಲ, ಮಾಡೋದು.
ಇದು ಮಾಡ್ಕೊಂಡು.
ಇದು ಹಣ್ಣು, ಇದು ಅರಿಶಿನ, ಇದು ಕುಂಕುಮ.
ಆಂಟಿ, ಏನು ಮಾಡತ್ತಿ?
ದೇವ್ರನ್ನ ರೆಡಿ ಮಾಡತ್ತೀನಿ.
ಮಾಡತ್ತೀರಿ ಹಣ್ಣು ಉಡಿದನ ಆಂಟಿ ಅದ?
ಹ್ಮ್ ಹುಡಿ.
ಅಮ್ಮ ವಡಿ ಮಾಡಾತಿ?
ಹ್ಮ್ ಟೈಮ್ ಆತಲ್ಲ.
ಹ್ಮ್ ನೋಡಿ ವಡಿ ವಡಿ. ಚೋತನ ಬಿಟ್ಟು ಈಗ ಬಂದು ಆಯ್ತಾನೆ ಎಲ್ಲ ಅಂತ ಕೇಳಾಕ್ ಬಂದಲ್ ನೋಡ್ರಿ. ಹಾಯ್ ಮಾಡ ಆಂಟಿ.
ಹಾಯ್.
ಲಕ್ಷ್ಮೀ ಪೂಜೆ ಆತ್ರಿ. ಎಲ್ಲ ವಿಡಿಯೋ ಮಾಡ್ಬೇಕಂದ್ರೆ ಆಗಲಿಲ್ಲ, ಬ್ಯುಸಿ ಇದ್ವಿ ಅಂತ ಹೇಳಂದ. ಆದ್ರೆ ಇಷ್ಟು ಮಾಡೀವಿ. ಈಕಿ ರೆಡಿ ಆಗ್ಯಾಳ ನೋಡ್ರಿ, ಭೂಮಿಕಾ.
ಎದಕ್ಕ ಒಗ್ಗರಣೆ ಕೊಡ್ತಾನೆ ಅಂದಿಲ್ಲ.
ಆಂಟಿ
ಹ್ಞೂ,
ಒಗ್ಗರಣೆ ಕೊಟ್ಬಿಡು.
ಉಡಿದೇನಿಟ್ಟಿರಿ?
ಅಲ್ಲಿ ಕೆಳಗೆ ಇದ್ದ ಇಲ್ಲ ಐತೆ ನೋಡಿ, ತೆಗಿ ಅದನ್ನು
ಹ್ಮ್
ಒಗ್ಗರಣೆ ಕೊಡು ತರಕಾರಿ
ತೋರ್ಸೋಣ. ಇದು ಉಡಿ ಉಡಿ
ಇದ ಹಣ್ಣುಲ. ಇದು ಯಾಕೆ ಖಾಲಿ ಇಟ್ಟಿರಿ ಆಂಟಿ ಇದನ್ನ?
ಇದೆಲ್ಲ ಉಡಿ, ಅವು ಎಕ್ಸ್ಟ್ರಾ ಇದ್ದಿದ್ದು.
ಹ್ಮ್
ಈಕಿ ಲೈಟ್ ಹಚ್ಚ ಅದನ್ನ.
ಪಾರ್ಟಿ.
ನಿಧಿ ನಮ್ಮ ತಂಗಿ ಫೋನ್ ಹಚ್ಚಾಳ್ರಿ, ಅದಕ್ಕೆ ಬಂದ. ನಮ್ಮ ಮಮ್ಮಿ ರೆಡಿ ಆಗಂದ್ರೆ ಆಗಲಿಲ್ಲ.
ರೀ ನಮ್ಮ ಆಂಟಿ ಚಂದ ರೆಡಿ ಆಗ್ಯಾಳ.
ಸಾರಿ ಸಾರಿ, ನಡು ಬಂದೆ.
ನಮ್ಮ ಅಪ್ಪಾರ ವಡಿ ತಿನ್ನತ್ತಾರ್ರಿ. ಹೆಂಗಾಗ್ಯಾವಪ್ಪ ಹೇಳ ಮಮ್ಮಿ, ಆಗ್ಯಾವ ಹೇಳ ವಡಿ.
ಚೆನ್ನಾಗಿದ್ದಾವೆ.
ಚೆನ್ನಾಗಿದ್ದಾವೆ. ಅಲ್ಲಿ ಹೇಳ ಮಮ್ಮಿಗೆ thank you ಅಂತ. ಚೆನ್ನಾಗಿದ್ದಾವೆ ಕಾವೆ, ಸೂಪರ್.
ಸೂಪರ್.
ಈಕಿ ನಮ್ಮ ತಂಗಿ ನೋಡ್ರಿ,
ಹೇಳ್ತೀನ, ವಿಡಿಯೋ ಮಾಡ್ತಾರಂತ ನಾಚಾತಿನ.
ಅಕ್ಕನಂಗೆ ಕಾಣಿಸ್ತಾಳ್ರಿ, ಆದ್ರೆ ನಮ್ಮ ತಂಗಿ ರೀ ಈಕಿ.
ಆಕಿ ಯಾಕ ಒಳ್ಳೆ ನಾತಾಳ?
ಈಕಿ ನೋಡ್ರಿ.
ಆಂಟಿ ಬರವಾಳ ಆಂಟಿ ಈಕಿ ಹೊರಗ
ವಿಡಿಯೋ ಮಾಡ್ತಾರೆ ಅಂತೇಳಿ
ಹಾ.
ಹಿಂಗ್ಯಾಕ್ ಮಾಡತ್ತಾಳ ಈಕಿ?
ನಿನ್ ತಲೆ ಮ್ಯಾಗ ಹಾಕೋ ಸಣ್ಣ ಕಾಣ್ತಿ ತಲೆ ಮ್ಯಾಗ. ಬನ್ನಿ ಕಾಲ ಒತ್ತಿ ಬರ್ಲಿ ಒಳಗೆ.
ಬಂದೀವ್ರಿ. ಅವ್ರದ ಪೂಜೆ ನೋಡ್ರಿ ಎಷ್ಟು ಚಂದ ಮಾಡ್ಯಾರ. ಇಲ್ಲಿ ಉಡಿ ತುಂಬಿಸ್ಕೊಂಡು ಹೋಗ್ತೇವ್ರಿ. ಈಕಿ ಆಗಳೆ ಇಲ್ಲದ ನೋಡ್ರಿ, ಈಗ ಸೀರೆ ಉಟ್ಕೊಂಡ ಮತ್ತ ತಗದ್ಲರಿ ಈಕಿ. ನಾಚ್ಕೊಳತಾಳ್ರಿ ಬರಾಕ. ಇವ್ರು ನಮ್ಮ ದೊಡ್ಡಪ್ಪರ್ ಬಂದ್ ಕುಂತಾರ್ರಿ ಇಲ್ಲಿ. ಐ ಗುಂಡಿ
ಇಲ್ಲ. ನೇತ್ರ ನೋಡ್ರಿ ಹೆಂಗ್ ತಿನ್ನತ.
ನನ್ ತಗೋಬೇಡ, ತಿನ್ನೋ ತಗೋಬೇಡ ಲೇವ.
ತಗೊಂಡೇನಿ. ಹೋಳ್ಗಿ, ಇದು ಶಾಂಡ್ಗಿ, ವಡಿ, ಹಪ್ಳ, ಮತ್ತು ಅದು ಬದ್ನಿಕಾಯಿ ಪಲ್ಯ, ಬದ್ನಿಕಾಯಿ ಪಲ್ಯ.
ಹಪ್ಪಳ, ಅನ್ನ, ಕೊರ್ಪಿನ ಸಾರು.
ಇಲ್ಲೈತ್ ನೋಡ್ರಿ.
ಕಟ್ಟಿನ ಸಾರು.
ಇಲ್ಲಿ ತುಪ್ಪ ಕಾಸಾಕಿಟ್ಟೇವಿ.
ತುಪ್ಪ ಕಾಸತಾಳ ಆಂಟಿ. ಕಟ್ಟಿನ ಸಾರ.
ಕಟ್ಟಿನ ಸಾರ ಸಾರ.
ಬೆಲ್ದ ಹಾಲು ಅಂತ ಹೇಳ್ಬೇಕು.
ಬೆಲ್ಲದ ಹಾಲು ಇಲ್ಲೈತಿ ಇದು ಡಬ್ರ್ಯಾಗ. ಯಾವ್ದು ಹೇಳಿಲ್ಲ ಇದು ಹೇಳಿಲ್ಲ ಅಂತ ಬರೇ.
ಇದು ಸುಡಾತೈತೆ, ಇದು ಸುಡಾತೈತಿ.
ನಮ್ಮ ನೇತ್ರ ಅಂತೂ ಆಕಿಂದ ಆಕಿನ ಸೊರ್ನ್ಯಾಗ ಆಕಿ ಇರ್ತಾ.
ಯಾಕ?
ಅಮ್ಮ ಉಪಾಸ ಇದ್ಲಿ ಇವತ್ತ, ಈಗ ಉಪಾಸ ಬಿಟ್ಟ ಬಿಡಾತಾಳ.
ಹ್ಮ್
ಅವತ್ತು ಹೆಂಗಮ್ಮ ಚಂಗ್ಯಾದ?
ಯಾವಾಗ?
ಸೊಂಗ್ಯಾ ತುಪ್ಪ ರಾಣಿ ಈಕಿ, ತುಪ್ಪ ತಿನ್ನೋ ರಾಣಿ.
ಏಕೆ ಸಾಕಲ್ಲೇ?
ಬೆಲ್ದ.
ಹೋಳ್ಗಿ.
ಹೋಳ್ಗಿ ಹೋಳ್ಗಿ ಊಟ.
ಮತ್ತೆ ಈಗ ಆಗಿಲ್ಲ, ಹೊಳ ಕೇಳ್ತಿ.
ಇಲ್ಲಂಟಿ, ನೀವು ಮಾಡಿದ್ ನಂಗೆ ಒಂಥರ ಇಷ್ಟ ಆಯ್ತು.
ಆ ಸೈ ಕುಮೆನ್.
ಏನೇನು ಊಟ ಮಾಡತ್ತಿ?
ಅನ್ನ, ಕಟ್ಟಿನ ಸಾರು,
ಈ ಹಪ್ಪಳ ಯಾರು ಹಾಕೊಂಡೇ ಇಲ್ಲ.
ಹ್ಮ್
ಹಪ್ಪಳ ನಾ ಹಾಕೊಂಡ, ಬದ್ನಿಕಾಯಿ ಪಲ್ಯ ಹಸಿ ಖಾರ ಹಾಕಿದ್ದ, ವಡಿ ತಿನ್ನತೇನೆ.
ಹ್ಮ್ ಹ್ಮ್ ಹ್ಮ್
ನೀ ಹೋಳ್ಗೆ ಮುಗಿಸ ಜಲ್ದಿ ಜಲ್ದಿ.
ನಂದು ಹೋಳ್ಗಿನ ಇನ್ನೂ ಆಗಿಲ್ಲ.
ಉಣ್ಬ್ಯಾಡ ಬಿಡು.
ಹ್ಮ್
ಭೂಮಿಕಾ ಅವರು ಜಲ್ದಿ ಜಲ್ದಿ ಊಟ ಮಾಡ್ರಿ ಮೇಡಮ್.
ಮೇಡಮ್.
ನಮ್ದೆಲ್ಲ ಆತು, ಈಕಿನ್ನು ತಾಸೆಳಿ ಆಮಿ ರೀ ಆಮಿ. ಇನ್ನು ನಮ್ಮ ನೇತ್ರ ಅವರು ಅಯ್ಯೋ ಅಯ್ಯೋ ತಿನ್ ತಿನ್.
ಜಲ್ದಿ ಜಲ್ದಿ.
ಇವ್ರು ಪಲಾವ್ ತಿನ್ನತ್ತಾರ್ರಿ ಮಧ್ಯಾಹ್ನದ. ಅವ್ರಿಗೆ ಅವ್ರ ಕೆಲ್ಸಕ್ಕೆ ಹೋಕಾರಲ್ಲ.
ಪಲಾವ್ ತಿಂದಿಲ್ಲ ಮಧ್ಯಾಹ್ನ ಅದಕ್ಕೆ.
ರಾತ್ರಿ ಊಟ ನಮ್ದೆಲ್ಲ ಆತು. ಇರ ಇಬ್ಬರು ಅದಾರ ನೋಡ್ರಿ ಇವ್ರ ಸಲುವಾಗಿ. ಅಯ್ಯೋ ಪೂಜೆನೂ ಆತು, ಊಟನೂ ಆತ್ರಿ. ಇವ್ರಿಬ್ರು ಇನ್ನ ತಿನ್ನತ್ತಾರು, ಟೈಮ್ ಆಗೈತಿ ಇನ್ನ. ತಿಂದ ಮಲ್ಕೋತೇವ್ರಿ ಇನ್ನ. ಬಾಯ್, ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ್ರಿ.